ನಾವೀಗ ಒಂದು ಮೂವಿ ನೋಡಿ ಬಂದದ್ದು. ನೀವು ಅನ್ಕೊಳ್ಬೋದು ಯಾವ ಮೂವಿ ನೋಡಿರ್ಬೋದು ಅಂತ. ತುಂಬ ಮೂವಿ ರಿಲೀಸ್ ಆಗಿರುತ್ತೆ, ಆದರೆ ನಮ್ಮ ಒಂದು ಫೇವ್ರೆಟ್ ಡೈರೆಕ್ಟರ್ ಮೂವಿ ನೋಡಿದ್ದೇವೆ. ಸೊ ಫೇವ್ರೆಟ್ ಡೈರೆಕ್ಟರ್ ಅಂದ ತಕ್ಷಣ ಎಲ್ರಿಗೆ ಈಗ ಅರ್ಥ ಆಗಿರ್ಬೋದು. ಎಸ್, ಉಪೇಂದ್ರ ಅವರು ನಿರ್ದೇಶಿಸಿ ನಟಿಸಿರುವ ಚಿತ್ರ UI, ಅಥವಾ ಕೆಲವರು ನಾಮ ಅಂತ ಹೇಳ್ತಾರೆ. ಸೊ UI ಅಥವಾ ನಾಮ ಎರಡೂ ಹೇಳ್ತಾರೆ, ನಾಮ ನಿರ್ದೇಶನ ಅಂತಾನೂ ಹೇಳ್ತಾರೆ. ಸೊ ಕೆಲವರಿಗೆ ಒಂದು ಮೂವಿ ಅಂದ್ರೆ, ಓ ಇದು ನನ್ನ ಹೀರೋ, ಆ ಮೂವಿ ನೋಡಬೇಕು, ಆ ಥರ ಎಲ್ಲ. ನಮಗೆ ಡೈರೆಕ್ಟರ್ ಮೂವಿ ನೋಡಬೇಕು. ಹೀರೋ ಯಾರು ಬೇಕಾದ್ರೂ ಇರ್ಬೋದು, ಹೀರೋಯಿನ್ ಯಾರು ಬೇಕಾದ್ರೂ ಇರ್ಬೋದು. ನಮಗೆ ನಟರು ನಟನೆ ಮುಖ್ಯ ಅಲ್ಲ, ನಮಗೆ ಆ ಡೈರೆಕ್ಟರ್ ಮುಖ್ಯ. ಆ ಡೈರೆಕ್ಟರಲ್ಲಿ ಯಾರು ಬೇಕಾದರೂ ಆ್ಯಕ್ಟ್ ಮಾಡ್ಬೋದು. ಸೊ ಉಪೇಂದ್ರ ಅವರ ಡೈರೆಕ್ಟರ್ ಅಂದ ಮೇಲೆ ಮೂವಿ ನೋಡಲೇಬೇಕು. ಹಾಗಾಗಿ ನಾವು ಆ ಮೂವಿಯನ್ನು ನೋಡಿದ್ದೇವೆ. S, movie UI. So ಕೆಲವರಿಗೆ ಇದು ಬೋರ್ ಆಗ್ಬೋದು ಮೂವಿ, ಕೆಲವರಿಗೆ ಇದು ಹಿಡಿಸ್ತಾನೇ ಇರ್ಬೋದು, ಕೆಲವರಿಗೆ ತುಂಬಾನೇ ಹಿಡಿಸ್ಬೋದು. ಸೊ ನೀವು ಉಪೇಂದ್ರ ಅವರನ್ನು ಇಷ್ಟಪಡ್ತೀರಾ? ಉಪೇಂದ್ರ ಅವರ ಡೈರೆಕ್ಷನ್, ಉಪೇಂದ್ರ ಅವರು ತುಂಬಾ ಮೂವಿಯಲ್ಲಿ ನಟಿಸಿದ್ದಾರೆ, ಅದು ಬೇರೆಯವರ ಡೈರೆಕ್ಷನ್ ಇರ್ಬೋದು. ಯಾಕಂದ್ರೆ ಅವ್ರಿಗೆ ತೆಲುಗು ಆಫರ್ ತುಂಬಾ ಬರುತ್ತೆ, ತಮಿಳು ಆಫರ್ ತುಂಬಾ ಬರುತ್ತೆ. ಅವರೇ ನಿರ್ದೇಶಿಸಿ ಆಕ್ಟ್ ಮಾಡಿದ್ದು ಅಥವಾ ಅವರ ನಿರ್ದೇಶನ ಮಾಡಿದ ಮೂವಿ ನಿಮ್ಗೆ ಇಷ್ಟ ಆಗ್ಬೋದು. ಫಾರ್ ಎಕ್ಸಾಂಪಲ್ ಓಂ, ಅವರು ನಟನೆ ಮಾಡಲಿಲ್ಲ, ಬಟ್ ಅವರು ಡೈರೆಕ್ಟರ್ ಮಾಡಿದ್ದಾರೆ. ಓಂ ಎಲ್ಲರಿಗೂ ಹಿಡಿಸಿರ್ಬೋದು. ಅದೇ ತರ ಅವರು ತುಂಬಾ ಮೂವಿ ಮಾಡಿದ್ದಾರೆ. ಸೊ UI movie ಹೇಳ್ಬೇಕಂದ್ರೆ ನಂಗೊಂದು ಅರ್ಧ ಗಂಟೆ ಬೋರ್ ಆಯ್ತು, ನನ್ಗೇನೆ ಬೋರ್ ಆಯ್ತು. ಓಕೆ, ಬಟ್ ನಾವು ಆ ಡೈರೆಕ್ಟರನ್ನು ಇಷ್ಟಪಡ್ತೇವೆ. ಸೊ ಆ ಮೂವಿಯಲ್ಲಿ ಏನೋ ಇರುತ್ತೆ, ನೀವು ಕೂತ್ಕೊಂಡು ನೋಡಬೇಕು, ಆಗ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಮೂವಿ ಸ್ಟಾರ್ಟ್ ಆಗುವಾಗಲೇ ಹೇಳ್ತಾರೆ, ನೀವು ಬುದ್ಧಿವಂತರಾಗಿದ್ದರೆ ದಯವಿಟ್ಟು ಸೀಟಿಂದ ಎದ್ದು ಹೋಗಿ. If you are intelligent please leave the theatre. ಅದು ಯಾಕೆ ಹಾಕ್ತಾರೆ? ನೀವು ಮೂವಿ ಕೂತ್ಕೊಂಡು ಫುಲ್ ನೋಡ್ಬೇಕು, ಆಗ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಓಕೆ, ಕತೆ ವಿಚಾರ ಹೇಳೋದಾದ್ರೆ ಮಕ್ಕಳಿಗೆ ಒಮ್ಮೊಮ್ಮೆ ಇಷ್ಟ ಆಗೋದಿಲ್ಲ. ಯಾಕೆ ಇಷ್ಟ ಆಗೋದಿಲ್ಲ? ಉದಾಹರಣೆಗೆ ನೀವು ಇಲೆಕ್ಷನ್ ಬಗ್ಗೆ ಮಾತಾಡ್ತೀರಲ್ಲ, ವೋಟ್ ಮಾಡಬೇಕು. ಸೊ ನೀವು 18 ವರ್ಷಕ್ಕಿಂತ ಕಡಿಮೆ ಇರೋರಿಗೆ ಓಟಿನ ಬಗ್ಗೆ ಹೇಳಿದ್ರೆ ಏನು ಅರ್ಥ ಆಗೋದಿಲ್ಲ. ಸೇಮ್ ಈ ವಿಷಯವನ್ನು ಅರ್ಥ ಮಾಡಿಕೊಳ್ಳಿ, 18 ವರ್ಷಕ್ಕಿಂತ ಕೆಳಗಿನವರಿಗೆ ಓಟಿನ ಬಗ್ಗೆ ಏನು ಅರ್ಥ ಆಗೋದಿಲ್ಲ. ಸೊ ಈ ಮೂವಿ ಅವರಿಗೆ ಹಿಡಿಸದನೇ ಇರಬಹುದು. ಅದೇ ರೀತಿ ಈ ಕೆಲವು ಹೆಂಗಸರು ಇರ್ತಾರೆ, ಅವರಿಗೆ ಅತ್ತಿ ಸೀರಿಯಲನ್ನೇ ನೋಡಿರ್ತಾರಲ್ಲ, ಈ ಧಾರಾವಾಹಿ ಮುಖಾಂತರ ಒಳಗೆ ಹೋಗಿರ್ತಾರೆ, ಅವರಿಗೂ ಸ್ವಲ್ಪ ಇಷ್ಟ ಆಗದೇನೆ ಇರಬಹುದು.
ಆಗುದಿಲ್ಲ, ಆಗುದಿಲ್ಲ, ಆಗುದಿಲ್ಲ.
ಆ ತರ ಇಷ್ಟ ಆಗದೇನೆ ಇರಬಹುದು ಅಂತ ಅನಿಸುತ್ತೆ. ಬಟ್ ನಿಮ್ಗೆ ಹೇಗೆ ಅನಿಸಿತು?
ನನಗೆ ಸೂಪರ್ ಅನಿಸಿದ್ದು.
ಓಕೆ, ಸೊ
ಸ್ವಲ್ಪ ಅರ್ಥ ಆಗೋದಕ್ಕೆ ಸ್ವಲ್ಪ ಕಷ್ಟ ಇದೆ.
ಕಷ್ಟ ಇದೆ.
ಆದ್ರೆ ಅರ್ಥ ಆದ್ರೆ ಇದೊಂದು ಒಳ್ಳೆ ಸಿನಿಮಾನೇ.
ನಂಗೆ ಒಂದು 30 ನಿಮಿಷ ಬೋರ್ ಆಯ್ತು. ನಿಮ್ಗೆ ಆ ತರ ಅನಿಸಿದ?
ಇಲ್ಲ, ಬೋರ್ ಅಂತ ನನಗೆ ಅನಿಸ್ಲಿಲ್ಲ.
ಅನಿಸ್ಲಿಲ್ಲ. ಓಕೆ, ನಂಗೆ 30 ನಿಮಿಷ ಬೋರ್ ಆಯ್ತು, ಬಟ್ ಒಂದು ಕ್ಯೂರಿಯಾಸಿಟಿ ಇತ್ತು, ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಆಗುತ್ತೆ. ಸೊ ಅದರ ಎಂಡ್ ತನಕ ಕಾಯ್ಬೇಕಿತ್ತು. ಈ ಸಿನಿಮಾದಲ್ಲಿ ಎಷ್ಟು ಕತೆಗಳಿರ್ಬೋದು ಆಕ್ಚುಲಿ ನಿಮ್ಮ ಪ್ರಕಾರ?
ಮೂರು ಪಾರ್ಟ್ ಆಗಿ ಏನೋ ತಗೊಂಡಿರ್ಬೋದು ನನ್ನ ಲೆಕ್ಕ, ಮೂರು ಪಾರ್ಟ್ ಆಗಿ.
ಮೂರು ಪಾರ್ಟ್ ಆಗಿಯಲ್ಲ. ಓಕೆ, ನಂಗೊಂದು ಈ ಮೂವಿಯಲ್ಲಿ ಎರಡು ಮೂವಿ ಇದ್ದಾಗೆ ಕಾಣಿಸ್ತು. ಬಟ್ ಅದೇ ಹೇಳಿದಲ್ಲ, ಅವ್ರ ಮೂವಿ ಅಂದ್ರೇನೆ ಹಾಗೆ ತಲೆಯೊಳಗೆ ಹುಳ ಬಿಟ್ಬಿಡ್ತಾರೆ, ನೀವೇ ಯೋಚನೆ ಮಾಡಿ, ನೀವೇ ಯೋಚನೆ ಮಾಡಿ ಥಿಂಕ್ ಮಾಡ್ಬೇಕಂತ.
ಹೌದು ಹೌದು.
ಸೊ ಆ ರೀತಿಯಲ್ಲಿ ಅವರೊಬ್ರು ಒಳ್ಳೆ ಡೈರೆಕ್ಟರ್ ಅಂತಾನೆ ಹೇಳ್ಬೋದು. ನಿಮ್ಗೇನ್ ಹಿಡಿಸಿತ್ತು ಈ ಮೂವಿಯಿಂದ?
ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಸಮಾಜದಲ್ಲಿ ನಾವು ಜನಗಳು ಹೇಗೆ ಬದುಕಬೇಕಂತ ಅವರು ತೋರಿಸ್ಕೊಟ್ಟಿದ್ದಾರೆ. ಮುಂದೆ ಯಾವ ರೀತಿ ಜನಗಳು ಒಂದು ಪ್ರಜಾಪ್ರಭುತ್ವವನ್ನು ಹೇಗೆ ಮಾಡಬೇಕಂತ ತೋರಿಸಿದ್ದಾರೆ ಅವರು, ಯಾರಿಗೆ ಯಾರನ್ನು ಗೆಲ್ಲಿಸ್ಬೇಕಂತ. ಸೊ ಹಾಗಾಗಿ ಜನಗಳು ದಯವಿಟ್ಟು ತಲೆ ಖರ್ಚು ಮಾಡಿ ವೋಟ್ ಮಾಡಿ. ಯಾಕಂದರೆ ಉಪೇಂದ್ರ ಒಂದು ಪ್ರಪಂಚದ 8ನೇ ಸ್ಥಾನದಲ್ಲಿ ಇದ್ದಾರೆ ಡೈರೆಕ್ಟ್ರಲ್ಲಿ.
ಎಸ್, ನೀವು ಹೇಳಿದ್ ಸರಿ.
ಅವರು
ಟಾಪ್ 8 ಡೈರೆಕ್ಟರ್. ಓಕೆ, ಇಡೀ ವರ್ಲ್ಡ್ ಅಲ್ಲಿ 8th director best director ಅಂದ್ರೆ ಅದು ಉಪೇಂದ್ರ.
UI ಅಂದರೆ you ಅಂದರೆ ಉಪೇಂದ್ರ, ಐ ಅಂದರೆ intelligent, that is Upendra ನನ್ನ ಪ್ರಕಾರ.
ಓಕೆ, ನೋಡಿ, ಈ UI ಗೆ ಡಿಫ್ರೆಂಟ್ ಡಿಫ್ರೆಂಟ್ ಮೀನಿಂಗ್ ಇರುತ್ತೆ. You and me ಆ ತರನೂ ಅನ್ಕೊಳ್ಬಹುದು, ನೀನು ಮತ್ತೆ ನಾನು.
ಈ ಸಿನಿಮಾದಲ್ಲಿ ಯಾರು ಹೀರೋ ಇಲ್ಲ, ಇಲ್ಲಿ ಉಪೇಂದ್ರನೂ ಹೀರೋ ಆಗಲಿಲ್ಲ, ಹೀರೋಯಿನೂ ಇಲ್ಲ ಇದರಲ್ಲಿ. ಆದರೆ ಇದರಲ್ಲಿ ಹೀರೋಗಳು ಯಾರು ಗೊತ್ತಿಲ್ಲ, ಜನಗಳೇ. ಜನಗಳು ಯಾವ ರೀತಿ ಇದ್ದಾರೆ ಅಂತ ಇದರಲ್ಲಿ ತೋರಿಸಿದ್ದಾರೆ.
ಎಸ್,
ಮುಂದೆ ಅವರು ಏನು ಮಾಡಬೇಕು ಅನ್ನೋದನ್ನು ನಮ್ಮ ತಲೆಗೆ ಒಳ ಬಿಟ್ಟಿದ್ದಾರೆ.
ಕರೆಕ್ಟ್.
ಅದನ್ನು ಜನರು ಯೋಚನೆ ಮಾಡಿ ನಿರ್ಧಾರ ತಗೊಳ್ಬೇಕು. ಹಾಗಾದ್ರೆ ಮಾತ್ರ ಈ ಚಿತ್ರ ಅರ್ಥ ಆಗುತ್ತೆ.
ಈ ಸಿನಿಮಾದ ಟ್ರೈಲರ್ ಅನ್ನು ಕೂಡ ಬಿಡ್ಲಿಲ್ಲ ಮುಂಚಿನಿಂದಲೂ. ಜಸ್ಟ್ ಒಂದು ಸಿನಿಮಾ ರಿಲೀಸ್ ಆಗೋದಕ್ಕಿಂತ 2-3 ದಿನ ಅಷ್ಟೇ ಟ್ರೈಲರ್ ಬಿಟ್ರು. ಕೆಲವರು ಅನ್ಕೊಂಡ್ರು, ಓ ಪಾಪದ ಜನ ಇದ್ದಾರೆ, ಓ ಕಲ್ಕಿ ಬರ್ತಾ ಇದ್ದಾರೆ, ಓ ಇದು ಪ್ರಭಾಸ್ ಸಿನಿಮಾದಲ್ಲಿ ಇದ್ದಾಗೆ ಇದೆ, ಆ ತರ ಇರುತ್ತೆ. ಎಸ್, ಕೆಲವೊಂದು ಸಿನಿಮಾಗಳು ಆ ತರ ಇರುತ್ತೆ. ಫಾರ್ ಎಕ್ಸಾಂಪಲ್, ಕಮಲ ಸಿನಿಮಾ, ಕಮಲದು ಸಿನಿಮಾ ನೋಡಿ, ಓ ಇದು ಕಾಂತಾರದ ಅಂತಾರೆ. ಅಲ್ಲ, ಕಮಲದ ಇನ್ನು ಬೇರೆ ಬೇರೆ ಸಿನಿಮಾ ಬರ್ತಾನೆ ಇರುತ್ತೆ. ಬಟ್ ಈ ಸಿನಿಮಾದಲ್ಲಿ ಕಲ್ಕಿ ಇದೆ ಅಂತ ಕೆಲವರು ಹೇಳ್ತಾರೆ. ಎಸ್, ಕಲ್ಕಿ ಇರ್ಬೋದು, ಇಲ್ಲದೇನೆ ಇರ್ಬೋದು. ಬಟ್ ಎಸ್, ನಮ್ಗಿದ್ದಾಗ ಗೊತ್ತಿದ್ದ ಹಾಗೆ ಕಲಿಯುಗ ಇದೆ, ಆನಂತರ ಸತ್ಯಯುಗ ಬರುತ್ತೆ. ಕಲಿಯುಗದಲ್ಲಿ ಜನರು ಹೇಗಿರುತ್ತಾರೆ, ಸತ್ಯಯುಗದಲ್ಲಿ ಹೇಗಿರುತ್ತಾರೆ ಜನ. ಸೊ ಒಂಥರ ತಲೆಯಲ್ಲಿ ಹುಳ ಬಿಟ್ಟ ಹಾಗೆ ಇರುತ್ತೆ.
ಮುಂದೆ
ನೀವು ಫಸ್ಟ್ ನೋಡಿ ಎಂಡ್ ತನಕ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಓಕೆ, ನೀವು ಒಂದ್ ಸೀನ್ ಆಗುವಾಗ ನೀವು ಎದ್ದೋದ್ರಿ. ಆಕ್ಚುಲಿ ಅದೊಂದು ಇಂಪಾರ್ಟೆಂಟ್ ಸೀನ್.
ಅದು
ಆಕ್ಚುಲಿ ಸ್ವಲ್ಪ ಕಾಲ್ ಬಂದಿತ್ತು, ಅವ್ರು ಹೊರಗಡೆ ಹೋಗಿದ್ರು. ಅದೊಂದು ತುಂಬಾ ಒಳ್ಳೆ ಸೀನ್ ಆಕ್ಚುಲಿ.
ಹೊರಗಡೆ ಹೋಗಿದೆ.
ಎಸ್, ಪ್ರತಿಯೊಂದು ಫ್ರೇಮ್ ಅನ್ನು ನೀವು ಆನಂದಿಸ್ಬೇಕು, ನೀವು ನೋಡ್ಬೇಕು.
ಹೀರೋನೇ ಇಲ್ಲ ನನ್ನ ಪ್ರಕಾರ.
ಅದಕ್ಕೆ ಅದೇ ಅದೇ
ಉಪೇಂದ್ರ ನಿರ್ದೇಶನ ಮಾಡಿರ್ಬೋದು, ಉಪೇಂದ್ರ ಆಕ್ಟಿಂಗ್ ಮಾಡಿರ್ಬೋದು, ಆದರೆ ಈ ಸಿನಿಮಾದಲ್ಲಿ ಯಾರು ನಾಯಕನಾಗಿ ಅವ್ರು ತೋರಿಸಲಿಲ್ಲ.
ಒಂದು ಮೂವಿ ನೋಡುವಾಗ ವಿಮರ್ಶೆ ಜನರಿಂದ ಜನರಿಗೆ ಚೇಂಜ್ ಆಗುತ್ತೆ ಇರುತ್ತಲ್ಲ. ಫಾರ್ ಎಕ್ಸಾಂಪಲ್, ನಾನು ಹೇಳಿದಾಗ ಇವರು ಹೀರೋ ಎಲ್ಲ ಹೇಳ್ತಾರೆ, ನಾನು ಹೇಳ್ತೇನೆ ಹೀರೋ ಇದ್ದೇನೆ ಅಂತ, ಕೆಲವರು ಹೇಳ್ತಾರೆ ಹೀರೋ ಇದ್ದಾರೆ ಅಂತ. ಸೊ ವಿಮರ್ಶೆಗೆ ತಕ್ಕ ಚೇಂಜ್ ಆಗುತ್ತೆ. ಸೊ ನೀವು ನೋಡಿ, ನಿಮ್ಮ ವಿಮರ್ಶೆಯನ್ನು ನೀನು ಹೇಳಬೇಕು. ನಂಗೆ ಹೀರೋ ಇದ್ದಾಗೆ ಅಂತ ಕಾಣಿಸುತ್ತೆ, ಇವರಿಗೆ ಹೀರೋ ಇಲ್ಲದಾಗೆ ಕಾಣಿಸುತ್ತೆ, ನಂಗೆ ಹೀರೋ ಇದ್ರು, ಹೀರೋಯಿನ್ ಇದ್ರು, ವಿಲನ್ ಇದ್ರು, ಎಲ್ಲಾನು ಇದ್ರು ಅಂತ ಅನಿಸುತ್ತೆ. ಎಸ್, ವಿಮರ್ಶೆ ಜನರಿಂದ ಜನರಿಗೆ ಹೋಗ್ತಾನೆ ಇರುತ್ತೆ. ಸೊ ನಿಮ್ಮ ಮೆದುಳು ಖರ್ಚು ಮಾಡಿ ಈ ಮೂವಿಯನ್ನು ಖಂಡಿತ ನೀವು ನೋಡಲೇಬೇಕು. You and I ಅಥವಾ ಉಪೇಂದ್ರ ಇಂಟೆಲಿಜೆನ್ಸ್, ಯಾವ್ದು ಬೇಕಾದ್ರೂ ನೀವು ಅನ್ಕೊಳ್ಬೋದು. Watch the movie.
Great movie.